ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋ, ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನಾನು. ಹಣ್ಣು ಮತ್ತು ತರಕಾರಿ, ಸೊಪ್ಪು ಈ ಮೂರನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಸೀತಾಫಲ ನಮ್ಮ ಗಿಡದ್ದು ಎಷ್ಟು ಸ್ವೀಟಾಗಿತ್ತು ಗೊತ್ತಾ? ಇದು ಗಿಡದಲ್ಲೇ ಹಣ್ಣಾಗಿತ್ತು. ಚಿಕ್ಕಟೆ ಗಿಡ ಟೆರೆಸ್ ಮೇಲೆ ಹಾಕಿರೋವಂಥದ್ದು ಅದು. ಇದೇನು ಬಳ್ಳಿ ಜಾಸ್ತಿ ಏನು ಹೋಗಿರಲಿಲ್ಲ, ಆದರೂ ಕೂಡ ಹೂವು ಮತ್ತು ಕಾಯಿ ಸಖತ್ತಾಗಿ ಬಿಟ್ಟಿತ್ತು. ಹೂವು ಎಷ್ಟು ಬಿಟ್ಟಿತ್ತೋ ಆ ಹೂವು ಅಷ್ಟು ಹೂವು ಕಾಯಿ ಆಗಿದೆ. ಜಾಸ್ತಿ ಏನು ಹೂವು ಎಲ್ಲ ಬಿದ್ದೋಗಿಲ್ಲ. ಒಳ್ಳೆ ಕಾ ಗಿಡ ತುಂಬ ಕಾಯಿ ಬಿಟ್ಟಿದೆ. ಇದು ಮೇ ಬಿ ಎಲ್ಲ ಸೀಸನಲ್ಲೂ ಬಿಡೋವಂಥ ಚಿಟ್ಟೆಕಾಯಿ ಇರಬೇಕಪ್ಪ. ಇದು ನಾ ಇವಾಗ ಸೀಸನ್ ಅಲ್ಲ ಇದು, ಆದರೂ ಕೂಡ ಇವಾಗ ಬಿಟ್ಟಿದೆ ಚಿಟ್ಟೆಕಾಯಿ. ಗಿಡ ತುಂಬಾ ಬಿಟ್ಟಿತ್ತು. ನಾನು ಎಲ್ಲನೂ ಕಿತ್ಕೊಳ್ಳಿಲ್ಲ, ಒಂದೆರಡು ಬೀಜಕ್ಕೂ ಬಿಟ್ಟಿದ್ದೀನಿ. ಕೆಲವೊಂದು ಇನ್ನೂ ತುಂಬ ಎಳೆದಿತ್ತು, ಅದನ್ನು ಹಾಗೆ ಬಿಟ್ಟಿದ್ದೀನಿ ನಾನು. ನೋಡಿ, ಇದು ಕಾಮಕಸ್ತೂರಿ ಗಿಡ ನನಗಿಂತ ಹೈಟಾಗೆ ಬೆಳೆದೋಯ್ತು. ಇದುವರೆಗೂ ಇನ್ನೂ ಅದು ಬಿಟ್ಟಿಲ್ಲ. ಅದು ಯಾವಾಗ ಕಾಮಕಸ್ತೂರಿ ಬೀಜ ಬಿಡ್ತವೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಲಕಾಯಿ ಇದಾಗಲೇ ಲಾಸ್ಟ್ ಆಗ್ತಾಯಿದ್ದಾವೆ. ಒಂದೇ ಒಂದು ಇತ್ತು ಲಾಸ್ಟಲ್ಲಿ, ಅದಾಗಲೇ ಕಲರ್ ಚೇಂಜ್ ಆಗಿತ್ತು. ಸೊ ನಾನು ಇದನ್ನು ಬೀಜಕ್ಕೆ ಬಿಟ್ಟರೆ ಕಾಯಿ ಸ್ಟ್ರಾಂಗ್ ಇರಲ್ಲ. ಇದು ನೋಡಿ, ಚಿ ಬೀನ್ಸು ಎರಡೇ ಗಿಡ ಹಾಕಿದ್ದಿದ್ದು ನಾನು ಬೀನ್ಸು. ಈ ಒಂದು ಗಿಡದಲ್ಲಿ ನೋಡಿ ಎಷ್ಟು ಸಿಕ್ಕಿದೆ. ಇದು ಅಷ್ಟೇ, ಗಿಡ ತುಂಬ ಹೂವಾಗಿತ್ತು, ಎಲ್ಲನೂ ಕಾಯಿ ಬಿಟ್ಟಿದೆ. ಟೊಮೆಟೊ ಗಿಡ ಒಂದೇ ಹಾಕಿರೋದು, ಅಂದರೆ ಇವಾಗ ದೊಡ್ಡ ಗಿಡ ಅಂತ ಇರೋದು ಇದೊಂದೇ. ಇನ್ನೂ ಸಣ್ಣ ಸಣ್ಣ ಗಿಡಗಳಿದ್ದಾವೆ, ಅವು ಯಾವೂ ಇನ್ನೂ ಟೊಮೆಟೊ ಕಾಯಿ ಬಿಡ್ತಾಯಿಲ್ಲ. ಎಲ್ಲ ಚಿಕ್ಕ ಚಿಕ್ಕ ಸಸಿಗಳಿದ್ದಾವೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಮೆಸೇಜ್, ಏನಾದರೂ ಕಮೆಂಟ್ ಮಾಡಿ. ವಿಡಿಯೋ ಚೆನ್ನಾಗಿದೆ ಇಲ್ಲ, ಇನ್ನೂ ಇಂಪ್ರೂವ್ ಮಾಡ್ಕೋಬೇಕಾ, ಆ ಥರ ಏನಾದರೂ ಇತ್ತಂದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇನ್ನಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಮತ್ತು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇದು ಎರಡೇ ಗಿಡ, ಎರಡು ಗಿಡದಲ್ಲಿ ನೋಡಿ ಎಷ್ಟೊಂದು ಬೀನ್ಸ್ ಬಿಟ್ಟು ಬೀನ್ಸ್ ಬಿಟ್ಟಿತ್ತು. ಇದು ಬೀನ್ಸ್ ಬೀಜ ನಾನು ಹೊರ್ಗಡೆ ತೊಗೊಬಂದಿದ್ದು ನರ್ಸರಿಲಿ. ಚೆನ್ನಾಗಿ ಕಾಯಿ ಬಿಡ್ತಾಯಿದೆ, ನೋಡೋಣ ಅಂತ ಎರಡೇ ಹಾಕಿದ್ದಿದ್ದು. ನೋಡಿ, ಎರಡು ಗಿಡಕ್ಕೆ ಎಷ್ಟು ಕಾಯಿ ಆಗಿದೆ. ಇದು ನಾ ಹಸಿಮೆಣ್ಸಿನ್ಕಾಯಿ ನಾನು ಬಳಸಲ್ಲ ಜಾಸ್ತಿ, ಹಸಿಮೆಣ್ಸಿನ್ಕಾಯಿನ ಕಡಿಮೆನೇ ಬಳಸೋದು. ಗಿಡದಲ್ಲೇ ಹಣ್ಣಾಗೋದಕ್ಕೆ ಬಿಟ್ಬಿಡ್ತೀನಿ ನಾನು. ಯಾವತ್ತಾದರೂ ಯಾವುದೋ ಒಂದೊಂದು ಅಡುಗೆಗೆ ಅಷ್ಟೇ ಹಸಿಮೆಣ್ಸಿನ್ಕಾಯಿ ಹಾಕೋದು ನಾನು, ಎಲ್ಲ ಒಣಮೆಣ್ಸಿನ್ಕಾಯಿನೇ ಹಾಕೋದು.
ನೋಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ. ಕಾಯಿ ನೋಡಿ ಹಣ್ಣಾಗಿದೆ ಗಿಡದಲ್ಲೇ. ಇನ್ನೂ ಎಷ್ಟೊಂದು ಕಾಯಿಗಳಿದ್ದಾವೆ, ಅವನ್ನೆಲ್ಲ ಹಣ್ಣಾಗೋದಕ್ಕೆ ಬಿಟ್ಬಿಡ್ತೀನಿ ಗಿಡದಲ್ಲೇ. ಅಯ್ಯೋ, ಇವನ್ನ ಒಣಗಿಸ್ತೀನಿ ನಾನು ಹಣ್ಣಾದಮೇಲೆ. ನೋಡಿ, ಸೀಬೆ ಗಿಡ ಎಷ್ಟು ಚೆನ್ನಾಗಿ ಎಲ್ಲ ಕಡೆಯೂ ಚಿಗುರು ಬಂದಿದೆ. ಸೀತಾಫಲ ತುಂಬ ಹೈಟಲ್ಲಿ ಬೆಳೆದ್ಬಿಡ್ತು. ಇದನ್ನು ಎರಡು ಹಾರ್ವೆಸ್ಟ್ ಮಾಡಿದೆ. ಹಾರ್ವೆಸ್ಟ್ ಮಾಡೋ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಒಬ್ಬಳೇ ವಿಡಿಯೋ ಮಾಡ್ತಾಯಿದ್ದಿದ್ದು, ಕಿತ್ಕೋತಾ ಇದ್ದಿದ್ದು, ಆಗಲಿಲ್ಲ ಅದನ್ನು ವಿಡಿಯೋ ಮಾಡೋದಕ್ಕೆ. ಇದು ನಮ್ಮ ಮನೆ ಮುಂದೆ ಬೆಳೆದಿರೋ ನಿಂಬೆಹಣ್ಣು. ಎಲ್ಲ ಗಿಡಗಳು ಹತ್ತತ್ರ ಇರೋದ್ರಿಂದ ಎಲ್ಲ ಕಡೆ ನಿಂಬೆಹಣ್ಣು ಕೀಳಬೇಕಾದ್ರೆ ಇದನ್ನು ಕೂಡ ನಾನು ಎಲ್ಲ ಕಡೆ ವೀಡಿಯೋ ಮಾಡಿಲ್ಲ. ಒಂದೆರಡು ಹಾರ್ವೆಸ್ಟ್ ಮಾಡೋದನ್ನಷ್ಟೇ ನಾನು ವೀಡಿಯೋ ಮಾಡಿರೋದು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೂ ಮತ್ತು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ stay healthy and happy gardening. Video ಎಂಡ್ವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗೋಣ. ಬಾಯ್.